ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಕೆಸರೆರಚಾಟ ಹೆಚ್ಚಾಗಿದೆ. ಅಭಿವೃದ್ಧಿ ಕುಂಠಿತ, ಕೇಂದ್ರ ಸರ್ಕಾರ ಅಭಿವೃದ್ಧಿಗೆ ಮಲತಾಯಿ ಧೋರಣೆ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ ಎಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಸಂಘದ ಅಧ್ಯಕ್ಷ ಜಿಎನ್ ನಾಗೇಂದ್ರ ಹೇಳಿದರು. Reality book of world record ಪ್ರಶಸ್ತಿ ಲಭಿಸಿರುವ ಇವರು ಜನಸೇವೆಯ ಜನನಾಯಕರಾಗಬೇಕು. ಪ್ರತಿಯೊಂದು ಹೋರಾಟದ ಮೂಲಕ ಪಡೆಯುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ ಎಂದರು.
ಸರ್, ಇದಕ್ಕೂ ಮುಂಚೆನೇ ನಾನು ಹೇಳಿದ್ದೆ ಸಿದ್ದರಾಮಯ್ಯ ಕಡೆಯಿಂದ, ಏನಂದರೆ ಇದು ತುಂಬ ದುರುಪಯೋಗ ಇದು. ಯಾಕಂದರೆ ಇದು ಪ್ರಕಾರವಾಗಿ ನಾನು ಮೂರು ಸಾರಿ ಕಮಿಟಿ ನಾನು ಮೂರು ಸಾರಿ ಧರಣಿ ಮಾಡಿದ್ದೆ. ಯಾವುದೋ ಸ್ಟೇಟ್ ಗೌರ್ಮೆಂಟ್ ಮಾಡಿರೋ ಈ ಐದು ಯೋಜನೆಗಳು ಮಾಡಿದೆಯಲ್ಲ, ಇದು ತುಂಬ ತಲೆನೋವಾಗ್ಬಿಟ್ಟಿದೆ ಅವ್ರಿಗೆ. ಮತ್ತು ಇನ್ನೊಂದು ಸೆಂಟ್ರಲ್ ಮಾಡಿರೋದು ಕೂಡ ತಲೆನೋವಾಗ್ಬಿಟ್ಟಿದೆ ಇವ್ರಿಗೆ. ಅದೇ ದೊಡ್ಡವರು ಮಾಡಿರೋ ಕೆಲಸಗಳಿಗೆ ಚಿಕ್ಕವರು ಅನುಭವಿಸ್ಬೇಕು ಅಂತಾರಲ್ಲ, ಇದು ಒಂದು ಅನ್ಯಾಯನೇ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಮಾ ಇವರು ಮಾಡಿರೋದು. ಕಾರಣ ಏನಂದರೆ, ಪಾಪ ಸ್ಟೇಟ್ ಗೌರ್ಮೆಂಟ್ಗೆ ಐದು ಯೋಜನೆಗಳು ಮಾಡಿಸಿರೋದು ಸೆಂಟ್ರಲ್ ಗೌರ್ಮೆಂಟ್ ಅವರು. ಮತ್ತು ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಮತ್ತು ವಾಲ್ಮೀಕಿ ದುಡ್ಡುಗಳೆಲ್ಲ ಇದು ಹರಾಜು ಮಾಡಿಬಿಟ್ಟು ಜನಗಳಿಗೆ ಏನು ಇಲ್ದಂಗೆ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು. ಇದೆಲ್ಲ ಮಾಡಿಸ್ಬಿಟ್ಟು ಪಾರ್ಲಿಮೆಂಟ್ ಆಗಲಿ ಮತ್ತು ಸುಪ್ರೀಂ ಕೋರ್ಟ್ ಆಗಲಿ ಇದೆಲ್ಲ ಮಾಡಿರೋದು ತುಂಬ ಅನ್ಯಾಯ. ನಾನು ಹೇಳ್ತಾ ಇದ್ದೀನಲ್ಲ, ಇದು ತುಂಬ ಅನ್ಯಾಯ. ಇದನ್ನು ಇದು ರಾಜಕೀಯ ವ್ಯಕ್ತಿಗಳು ದುರುಪಯೋಗಿಸ್ಕೊಂಡೇ ಇದನ್ನು ಮಾಡಿರೋದು. ಸೆಂಟ್ರಲಲ್ಲಿ ಸೆಂಟ್ರಲಲ್ಲೇ ಮಾಡಿರೋದೇ ಇದು. ಇದಕ್ಕೆ ಕಾರಣ ಯಾರು ಅಂತ, ಸೆಂಟ್ರಲ್ ಅಂದರೆ ಕಾರಣ ಯಾರು ಅಂತ ಗೊತ್ತು. ಎಲೆಕ್ಷನ್ಗೆ ಬೇಕಾದ ಸೌಲಭ್ಯಗಳು ಜನಗಳಿಗೆ ಹೆಂಗೆ ಅವರನ್ನು ಮೂಡಿಸೋದು, ಜೌಲ ಅವರ ಮನ ಮೂಡಿಸ್ಕೊಳ್ಳೋದು ಯಾವ ಥರ ಅಂತ ಹೇಳಿ ಈ ಥರ ದುರುಪಯೋಗಿಸ್ಕೊಂಡು ನಮ್ಮ ಸಿದ್ದರಾಮಯ್ಯ ಅವ್ರ ಮೇಲೆ ಈ ಥರ ಸ್ಟೇಟ್ ಗೌರ್ಮೆಂಟ್ ಮೇಲೆ ಮಾಡಿರೋದು ತುಂಬ ಅನ್ಯಾಯ ಇದು. ಸರ್, ಈಗಲೇ ಹೇಳ್ತಾ ಇದ್ದೀನಲ್ಲ, ಸಿದ್ದರಾಮಯ್ಯ ಅವ್ರನ್ನ ಆಚೆ ಕಳಿಸ್ಬಿಡ್ಲಿ, ಗೌರ್ಮೆಂಟ್ ಬಿದ್ದೋಗುತ್ತೆ, ಗೌರ್ಮೆಂಟ್ ಬಿದ್ದೋಗುತ್ತೆ. ಯಾಕಂದರೆ ಇದು ಗೊತ್ತು ಎಲ್ಲರಿಗೆ, ಬೇಡ ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಮಾನವತೆಯಿಂದ ಕೆಲಸ ಮಾಡೋರು ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಅದನ್ನೇ ಈಗ ಸೆಂಟ್ರಲ್ ಅವರು ಇವ್ರನ್ನ ಇಟ್ಕೊಂಡು, ಇವ್ರನ್ನ ಏನೋ ಒಂದು ಎರಡು ಮೂರು ತಿಂಗಳು ಇಟ್ಕೊಂಡು ಮತ್ತೆ ಇವ್ರನ್ನ ತೆಗ್ದಾಕೋದು, ಮತ್ತೆ ಯಾರನ್ನ ಹಾಕ್ಬೇಕೋ ಯಾರನ್ನ ಇಡ್ತಾರೋ ಅಂತ ಸೀನಿಯರ್ಟವರು ಮಹಾನುಭಾವರು ಸೆಂಟ್ರಲಲ್ಲೇ ತೀರ್ಮಾನ ಮಾಡ್ತಾರೆ ಅಷ್ಟೇ ತನಕ ಬೇರೆ ಏನೂ ಇಲ್ಲ. ಒಳ್ಳೆಯವ್ರಿಗೆ ಒಳ್ಳೆ ಕಾಲ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ. ಇದು ಜೈ ಹಿಂದ್, ಜೈ ಭಾರತ ತನಿಯ ಜಾತೆ, ಜೈ ಹೇ ಕರ್ನಾಟಕ ಮಾತೆ. ಸರ್, ಪ್ರತಿಪಕ್ಷಗಳು ಒಂದು ಹೇಳ್ತೀನಲ್ಲ, ಪ್ರತಿಪಕ್ಷಗಳು ಒಂದೊಂದು ಒಂದೊಂದು ರೀತಿಯಲ್ಲಿ ಇರ್ತಾರೆ ಸರ್. ನೀನು ಕೂತ್ಕೊಂಡ್ರು ನಾನು, ನಾನು ಕೂತ್ಕೊಂಡ್ರೆ ಅವರು, ಅವರು ಕೂತ್ಕೊಂಡ್ರೆ ಅಂತ. ಪ್ರತಿಪಕ್ಷಗಳು ಬೆ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಇದೆಲ್ಲ ಒಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ ಒಂದು ವಿಷಯ. ಕಾನೂನು ಸುಪ್ರೀಂ ಕೋರ್ಟಲ್ಲಿ ಒಂದೇ ಮಾಡಬೇಕು ಸರ್. ಇದು ಯಾರನ್ನಾಗಲಿ, ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಬಡತನ ಆಗಲಿ, ಯಾರನ್ನಾಗಲಿ, ರೆಡ್ಡಿ ಆಗಲಿ, ನಾಯ್ಡು ಆಗಲಿ, ಬಲ್ಜರ್ ಆಗಲಿ, ಯಾರನ್ನಾಗಲಿ ನ್ಯಾಯಕ್ಕೂ ಪೂರಕವಾಗಿ ಅವ್ರ ಸೌಲಭ್ಯಗಳು ಸರಿ ಸಮಾನವಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಫ್ ಐ ಆರ್ ಕೇಸ್ ಹಾಕಿ ಅವ್ರನ್ನೆತ್ತಿ ಒಳಗಡೆ ಇಮಿಡಿಯೇಟಾಗಿ ಹಾಕಬೇಕು. ಯಾಕಂದರೆ ಇದು ಜ ಇದು ಅಧಿಕಾರಿಗಳು ಮಾಡೋ ಕೆಲಸಗಳಿದು, ಅಧಿಕಾರಿಗಳಿಂದನೇ ಇದು ದುರುಪಯೋಗ ಆಗ್ತಾ ಇರೋದು. ಇದನ್ನು ಸರಿ ಮಾಡ್ಕೊಂಡು ಹೋದರೆ ನಾವು ಸುಪ್ರೀಂ ಕೋರ್ಟ್ ಏಳು ವರ್ಷ ಜೈಲು ಶಿಕ್ಷೆ ಇದೆ ಸರ್. ಈ ಥರ ಹಣವನ್ನು ತಗೊಂಡೋಗಿ ಈ ಥರ ದುರುಪಯೋಗ ಮಾಡಿಸ್ಕೊಂಡ್ರೆ ಸುಪ್ರೀಂ ಕೋರ್ಟಲ್ಲಿ ಏಳು ವರ್ಷ ಜೈಲು ಶಿಕ್ಷೆ ಇದೆ. ಕಾರಣ ಏನು ಗೊತ್ತಾ? ನಮ್ಮ ಎನ್ ಜಿ ಒಗಳು ಸರಿ ಇಲ್ಲ. ನಮ್ಮ ಎನ್ ಜಿ ಒಗಳಂದರೆ ನಮ್ಮ ಕಾರ್ಯಕರ್ತಗಳಿರ್ತಾರಲ್ಲ, ಚಮಚಾಗಿರಿಗಳು ಅಂತ ನಾವು ಹೇಳ್ತಾ ಇದ್ದೀನಿ. ನಮ್ಮಂಥವ್ರು ಚಮಚಾಗಿರಿಗಳಿಂದನೇ ಅವರು ಉದ್ಧಾರ ಆಗ್ತಾ ಇದ್ದಾರೆ, ರಾಜಕೀಯ ವ್ಯಕ್ತಿಗಳು. ಇದರಿಂದ ನಾನು ಒಪ್ಕೊಳ್ಳಲ್ಲ ಸರ್, ಇದು ತುಂಬ ಅನ್ಯಾಯ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ ಸರ್. ಸಿದ್ದರಾಮಯ್ಯ ಅಂತನಲ್ಲ ನಾನು ಹೇಳ್ತಾ ಇರೋದು, ನ್ಯಾಯಕ್ಕೆ ಪೂರಕವಾಗಿ ಅದು ಏನಿದೋ ಅದನ್ನು ಪೂರೈಸ್ಕೊಳ್ಳಿ. ಸೆಂಟ್ರಲ್ ಮಾಡಿರೋ ಕೆಲಸಗಳನ್ನು ಇವ್ರ ಮೇಲೆ ಇಟ್ಟಿದ್ದಾರೆ ಅಷ್ಟೇ. ನಾನು ಸಿದ್ದರಾಮಯ್ಯ ಪ್ರಕಾರವಾಗಿಲ್ಲ, ಅವ್ರ ಮೇಲೇ ನಾನು ಚ ತುಂಬ ದಿವಸಗಳಿಂದ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ, ಬೈದಿದ್ದೀನಿ ಪಾಪ ಅವರು ಮಹಾನುಭಾವರನ್ನು. ನಾನು ಅದನ್ನು ಕೇಳ್ತಾ ಇಲ್ಲ. ಯಾಕಂದರೆ ಮೂರು ಸಾವಿರ ಧರಣಿ ಮಾಡಿದ್ದೆ, ಯಾಕೆ ನಮ್ಮ ಎಸ್ ಸಿ ಎಸ್ ಟಿಗಳ ದುಡ್ಡುಗಳು ಯಾವುದೋ ಒಬ್ಬ ಸ್ಕೂಲ್ ಮಕ್ಕಳಿಗೆ ಫೀಸ್ಗಳಿಗೆ ಹಾಕಿದರೆ ಒಬ್ಬೊಬ್ಬ ಪಾತ್ರೆ ತೊಳ್ಕೊಂಬರ್ತಾರೆ, ಎಸ್ ಸಿ ಎಸ್ ಟಿಗಳಾಗಲಿ, ಬಲ್ಜರಾಗಲಿ, ರೆಡ್ಡಾಗಲಿ, ನಾಯ್ಡಾಗಲಿ, ಒಬ್ಬೊಬ್ಬ ಮನೆಗೆ ಐವತ್ತು ಸಾವಿರ ರೂಪಾಯಿ ಫಿಕ್ಸ್ ಡೆಪಾಸಿಟ್ ಹಾಕಿದರೆ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಒಳ್ಳೆಯ ಹೆಸರು ಬರ್ತದೆ. ಈ ಐದು ಯೋಜನೆಗಳು ತೆಗ್ದಾಕಿ ಬಿಸಾಕ್ಬಿಟ್ಟು ಮನೆಗೆ ಐವತ್ತು ಸಾವಿರ ರೂಪಾಯಿ ಸ್ಕೂಲ್ ಫೀಸ್ ಹಾಕಿದರೆ ಒಬ್ಬೊಬ್ಬ ಸ್ಕೂಲ್ ಫೀಸು ಒಂದೊಂದು ಲಕ್ಷ ಎರಡೆರಡು ಲಕ್ಷ ರೂಪಾಯಿ ಕಟ್ಕೋಬೇಕಲ್ವ? ಐವತ್ತು ಸಾವಿರ ರೂಪಾಯಿ ಹಾಕಿದರೆ ನಿನಗೆ ಎಷ್ಟು ಒಳ್ಳೆಯ ಹೆಸರು ಬರ್ತಾಯಿತ್ತು. ಇದನ್ನು ತುಂಬ ದುರುಪಯೋಗ ಆಗೋಗ್ಬಿಟ್ಟಿದೆ ಸರ್.